ನಮಸ್ಕಾರ ವೀಕ್ಷಕರೇ, Pandit Ragavendra Guruji ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ಮಾಡಿದರೆ ಸ್ತ್ರೀ ಪುರುಷ ವಶೀಕರಣ ಅಂದರೆ ಎಲ್ಲರಿಗೂ ಗೊತ್ತಿರುವಂತಹ ವಶೀಕರಣ ತಂತ್ರ ಅಂದರೆ ಒಂದು ಇಷ್ಟಪಟ್ಟಿರುವಂತಹ ಸ್ತ್ರೀಯನ್ನು ವಶಕ್ಕೆ ಪಡೆದುಕೊಳ್ಳುವಂತಹ ಒಂದು ತಂತ್ರ ಇದು. ಈ ಒಂದು ತಂತ್ರವನ್ನು ಮನೆಯಲ್ಲೇ ಕುಳಿತುಕೊಂಡು ಸುಲಭವಾಗಿ ಮಾಡುವಂತಹ ದಾರಿ ಇದೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದನ್ನು ನೀವು ಮಾಡಬೇಕು ಅಂದರೆ ಮಡಿಯಿಂದ ಇರಬೇಕು ಹಾಗೂ ಮನೆಯಲ್ಲಿ ಅಂಟು ಮುಂಟು ಆಗಿರಬಾರದು, ಮತ್ತು ಮನೆ ಸ್ವಚ್ಛವಾಗಿರಬೇಕು. ಅದಾದ ನಂತರ ನೀವು ಏನು ಬೇಕಾದರೂ ಮಾಡಬಹುದು ವೀಕ್ಷಕರೇ. ಈ ಒಂದು ತಂತ್ರವನ್ನು ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ನಿಮ್ಮ ಕೆಲಸ ಆಗುವುದು ಖಂಡಿತ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದು ಯಾವ ರೀತಿ ಮಾಡಬೇಕು ಎಂದರೆ ಒಂದು ಲಿಂಬೆಹಣ್ಣು ತಗೋಬೇಕು ವೀಕ್ಷಕರೇ. ಹಾಗೂ ಆ ಒಂದು ಲಿಂಬೆಹಣ್ಣನ್ನು ಕಟ್ ಮಾಡಿ ಅದರಲ್ಲಿ ಅರಿಶಿನ ಕುಂಕುಮ ಮಿಕ್ಸ್ ಮಾಡಿ ಹಚ್ಚಬೇಕು ವೀಕ್ಷಕರೇ. ಅದಾದ ನಂತರ ಐದು ಲವಂಗ, ಅಂದರೆ ಒಂದು ಹೋಳಿಗೆ ಐದು ಲವಂಗ, ಅದೇ ರೀತಿ ಎರಡು ಹೋಳಿಗೂ ಕೂಡ ಐದೈದು ಲವಂಗವನ್ನು ಹಾಕಿ ಅದರ ಮಧ್ಯದಲ್ಲಿ ಮೂರು ಮೂರು ಮೆಣಸು, ಅಂದರೆ ಆ ಒಂದು ಭಾಗದಲ್ಲಿ ಮೂರು ಮೆಣಸು ಮತ್ತು ಇನ್ನೊಂದು ಭಾಗದಲ್ಲಿ ಮೂರು ಮೆಣಸು, ಎರಡು ಭಾಗದಲ್ಲಿ ಮೂರು ಮೂರು ಮೆಣಸು ಹಾಕಿದ ನಂತರ ವೀಕ್ಷಕರೇ, ಅದನ್ನು ಒಂದು ಬಲಗೈಯಲ್ಲಿ ಹಿಡ್ಕೊಂಡು ಮನಸ್ಸಲ್ಲಿ ಇರ್ತಕ್ಕಂಥದ್ದು ಬೇಡ್ಕೋಬೇಕು ವೀಕ್ಷಕರೇ. ಅದು ಬೇಡ್ಕೊಂಡಿದ್ದ ಆದ ನಂತರ ಒಂದು ಬಿಳಿಯ ಹಾಳೆಯನ್ನು ತಗೋಬೇಕು ವೀಕ್ಷಕರೇ. ಆ ಒಂದು ಬಿಳಿಯ ಹಾಳೆಯನ್ನು ತಗೊಂಡು ಈ ಚಿತ್ರದಲ್ಲಿ ಒಂದು ರೆಡ್ ಕಲರ್ ಮಾರ್ಕ್ ಮಾಡಿದ್ದೀವಲ್ಲ, ಅದರಲ್ಲಿ ಒಂಬತ್ತು ಬಾಕ್ಸ್ಗಳು ಕಾಣಿಸ್ತಾ ಇದೆ ವೀಕ್ಷಕರೇ. ಆ ಒಂಬತ್ತು ಬಾಕ್ಸ್ಗಳನ್ನು ಆ ಒಂದು ಬಿಳಿಯ ಹಾಳೆಯಲ್ಲಿ ಬರೆದು ಅದು ಸಂಖ್ಯೆಗಳು ಏನು ಕಾಣಿಸ್ತಾ ಇದೆ ಆ ಸಂಖ್ಯೆಗಳನ್ನು ಸಹ ಅದರಲ್ಲಿ ಬರೆದು, ಅದಾದ ನಂತರ ಅದರ ಹಿಂಭಾಗದಲ್ಲಿ ಸ್ತ್ರೀ ಪುರುಷ ವಶೀಕರಣ ಅಂತ ಬರೆದು ಅದರ ಕೆಳಗಡೆ ನಿಮ್ಮ ಹೆಸರು ಮತ್ತು ಆ ಒಂದು ಸ್ತ್ರೀಯ ಹೆಸರು ಬರೆಯಬೇಕು ವೀಕ್ಷಕರೇ. ಹೆಸರು ಬರೆದ ಆದ ನಂತರ ಅದರಲ್ಲಿ ಅರಿಶಿನ ಕುಂಕುಮ ಹಾಕಿ ಮನಸ್ಸಲ್ಲಿ ಇರುವಂಥದ್ದು ಬೇಡಿಕೊಂಡು ನಿಮ್ಮ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು ವೀಕ್ಷಕರೇ. ಅದಾದ ನಂತರ ಅದನ್ನು ಮಡಚಿ ಕೆಂಪು ವಸ್ತ್ರದಲ್ಲಿ ಹಾಕಬೇಕು ವೀಕ್ಷಕರೇ. ಕೆಂಪು ವಸ್ತ್ರದಲ್ಲಿ ಹಾಕಿ ಮತ್ತು ಆ ಒಂದು ಲಿಂಬೆಹಣ್ಣು ರೆಡಿ ಮಾಡಿಕೊಂಡಿರುವಂತಹ ಲಿಂಬೆಹಣ್ಣು ಸಹ ಅದರಲ್ಲಿ ಹಾಕಬೇಕು ವೀಕ್ಷಕರೇ. ಅದಾದ ನಂತರ ಅದನ್ನು ಮೂರು ಗಂಟು ಕಟ್ಟಿ ಅದು ನಿಮ್ಮ ಹತ್ತಿರವೇ ಭದ್ರವಾಗಿ ಇಟ್ಕೋಬೇಕು. ಇದನ್ನು ಒಂದು ರಾತ್ರಿ ನಿಮ್ಮ ಹತ್ತಿರ ಇಟ್ಟುಕೊಂಡು ಮಾರನೇ ದಿನ ಎಕ್ಕದ ಗಿಡದ ಮರದ ಕೆಳಗಡೆ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಬಂದ ನಂತರ ನಿಮಗೆ ಆ ಒಂದು ಸ್ತ್ರೀ ನಿಮ್ಮಂತೆ ವಶ ಆಗ್ತಾರೆ ವೀಕ್ಷಕರೇ. ಮತ್ತು ಇನ್ನೂ ನಿಮಗೆ ಈ ಒಂದು ಕಾರ್ಯವನ್ನು ನಿಮ್ಮ ಮನೆಯಲ್ಲಿ ಮಾಡಲಿಕ್ಕೆ ಆಗಲ್ಲ, ಮಾಡಲಿಕ್ಕೆ ಅನುಕೂಲ ಇಲ್ಲ, ನಿಯಮ ಮಾಡಲಿಕ್ಕೆ ಬರಲ್ಲ ಅಂತ ಅಂದರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ಗುರುಗಳ ನಂಬರ್ಗೆ ಕರೆ ಮಾಡಿ. ನಿಮ್ಮ ಯಾವುದೇ ಜೀವನದ ಕಠಿಣ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಿಮಗೆ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇದೇ ರೀತಿ ಇನ್ನೂ ಹೆಚ್ಚು ವಿಡಿಯೋ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.